ನಿಮ್ಮೆಲ್ಲರನ್ನೂ ಸಹ, ಏಕೆಂದರೆ ಎಜುಕೇಷನಲ್ಲಿ ಪ್ರಮುಖವಾಗಿ ಮೂರು ಹಂತಗಳಿವೆ, ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ. 1ರಿಂದ 10ನೇ ತರಗತಿಯವರೆಗೆ ಮೊದಲನೇ ಹಂತ, ಫಸ್ಟ್ PUC ಮತ್ತು ಸೆಕೆಂಡ್ PUC 11 ಮತ್ತು 12ನೇ ತರಗತಿಯವರೆಗೆ ಎರಡನೇ ಹಂತ, ಮೂರನೇ ಹಂತ degree, any degree, BA, BCom, BSc ಯಾವುದಾದ್ರೂ ಆಗಿರ್ಬೋದು, ಎನಿ ಡಿಗ್ರಿ ಟೋಟಲಿ. ಈ ರೀತಿ ಮೂರು ಹಂತಗಳನ್ನು ಕಾಣ್ತೀವಿ. ಈಗ ಮೊದಲನೇ ಹಂತವನ್ನು ಮುಗಿಸ್ಕೊಂಡು ಎರಡನೇ ಹಂತಕ್ಕೆ ಕಾಲಿಡ್ತಾ ಇದ್ದಾರೆ ಪ್ರಥಮ PUC ವಿದ್ಯಾರ್ಥಿಗಳು. ತಮ್ಮದೇ ಆದಂತಹ ಆಶಾ ಗೋಪುರವನ್ನು ಇಟ್ಕೊಂಡು ನೀವು ಬಂದಿದ್ದೀರಾ. ಮುಂದೆ ನಾವೀಗಲ್ಲಿ ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ವಿಭಾಗಗಳು ಕಲಾ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಮತ್ತು ಆರ್ಟ್ಸ್ ಮತ್ತು ಕಾಮರ್ಸ್ ಇದೆ. ಈಗ ಕೆಲವರು ಆರ್ಟ್ಸನ್ನು ತೆಗೆದುಕೊಂಡಿದ್ದೀರಾ, ಇನ್ನು ಕೆಲವರು ಕಾಮರ್ಸನ್ನು ತೆಗೆದುಕೊಂಡಿದ್ದೀರಾ. ಮುಂದೆ ನಾವೇನು ಆಗ್ಬೇಕು ಅಂತ ಹೇಳ್ಬಿಟ್ಟು ನೀವು ಗುರಿ ಇಟ್ಕೊಂಡು ಮುನ್ನುಗ್ಗಬೇಕಾಗಿರುತ್ತೆ. ಈಗ ಇಲ್ಲಿ ಕೆಲವು ಟೈಮ್ನಲ್ಲಿ ಏನಾಗುತ್ತೆ ಅಂದರೆ, ಕೆಲವು SSLC ಆದಮೇಲೆ ನಾನು ಆರ್ಟ್ಸ್ ತೊಗೋಬೇಕಾ, ಸೈನ್ಸ್ ತೊಗೋಬೇಕಾ, ಕಾಮರ್ಸ್ ತೊಗೋಬೇಕಂತ ಹೇಳ್ಬಿಟ್ಟು ಮಕ್ಕಳು ಒಂದೇ ಸಾರಿ ಅವ್ರು ಡಿಸೈಡ್ ಮಾಡಿಬಿಟ್ಟು ಆ ಒಂದು ವಿಭಾಗಕ್ಕೆ ಜಾಯಿನ್ ಆಗ್ತಾರೆ. ಕಲಾ ವಿಭಾಗದ ವಿದ್ಯಾರ್ಥಿಗಳು ಏನು ಮಾಡಬೇಕು, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಏನು ಮಾಡಬೇಕು, ನಂತರ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಏನಾಗ್ತಾರೆ ಅನ್ನೋದಕ್ಕೆ. ಈಗ ಕಲಾ ವಿಭಾಗ ತೆಗೆದುಕೊಂಡಾಗ ಮುಂದೆ ನೀವು BA ಮಾಡ್ಕೋಬೋದು, MA ಮಾಡ್ಕೋಬೋದು, B.Ed ಮಾಡ್ಕೋಬೋದು, ಅಥವಾ ನೀವು ಒಳ್ಳೆಯ ಡಿಪಾರ್ಟ್ಮೆಂಟ್ ಎಕ್ಸಾಮನ್ನು ತೆಗೆದುಕೋಬೋದು. IAS ಆಗಿರ್ಬೋದು, KAS ಆಗಿರ್ಬೋದು, IPS ಆಗಿರ್ಬೋದು, ICS ಆಗಿರ್ಬೋದು, IES ಆಗಿರ್ಬೋದು, IFS, ಈ ರೀತಿ ಎನಿ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಅಂತ ತೆಗೆದುಕೊಂಡು ಮುಂದೆ ಒಳ್ಳೊಳ್ಳೆ ಉನ್ನತ ಹುದ್ದೆಗಳಿಗೆ ನೀವು ಹೋಗ್ಬೋದು. ಅಥವಾ ಇಲ್ಲ, ನಾವು ಆರ್ಟ್ಸ್ ಓದಿದ್ರೆ ಎಲ್ಲಿ ಇದಾಗ್ತೀವಪ್ಪ ಅನ್ನಂಗಿಲ್ಲ. ಹಿಂದೆ ಬಹುತೇಕವಾಗಿ ಉನ್ನತ ಹುದ್ದೆಗಳನ್ನ ಅಲಂಕರಿಸಿರ್ತಕ್ಕಂಥವ್ರು ಆರ್ಟ್ಸ್ ವಿಭಾಗದಲ್ಲಿ ಓದಿರ್ತಕ್ಕಂಥವ್ರು. ತಹಸೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಈ ರೀತಿ ಉನ್ನತ ಹುದ್ದೆಗಳನ್ನ ಅಲಂಕರಿಸಿರ್ತಕ್ಕಂಥವ್ರು. ನಂತರ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಸಹ ಸಾಕಷ್ಟು.
PUC science ಹೋಗ್ಬಿಟ್ಟು ಬಂದು ಅಲ್ಲಿ ಸಬ್ಜೆಕ್ಟು ಫೇಲ್ ಆಗ್ಬಿಟ್ಟು ಮತ್ತೆ ಪಾಸ್ ಮಾಡ್ಕೊಂಡು ಎಗೇನ್ ಬಂದ ಇಲ್ಲಿಗೆ. ಅವ್ನು ಬಂದು 3 ವರ್ಷ BCom ಮಾಡ್ಕೊಂಡು ಅವನು ಸಹ ನಮ್ಮಲ್ಲಿ ಚಿನ್ನದ ಪದಕ ಪಡ್ಕೊಂಡಿದ್ದ ಗೋಲ್ಡ್ ಮೆಡಲ್. ಇವರು ರಾಜ್ಯಪಾಲರು ಮತ್ತು ಉನ್ನತ ಶಿಕ್ಷಣ ಸಚಿವರ ಮುಖಾಂತರ ಮತ್ತು ಉಪಕುಲಪತಿಗಳ ಮುಖಾಂತರ ಚಿನ್ನದ ಪದಕ ಪಡ್ಕೊಂಡಿದ್ದ. ಈಗ ಎರಡನೇದಾಗಿ ಅಖಿಲ. ಅಖಿಲ ಇಲ್ಲಿ 5 ವರ್ಷ ಓದಿರೋದು, MAಗೆ ಹೋಯ್ದಲ್ಲಿ. ಆ MAಗೆ ಸೀಟ್ ಸಿಗ್ಬೇಕಾದ್ರೆ ಪ್ರಾರಂಭ ಗೌರ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆಗಿ ಯೂನಿವರ್ಸಿಟಿಗೆ ಸೀಟ್ ಸಿಕ್ಕಿತ್ತು. ಈಗ ಆಕೆ ಚಿನ್ನದ ಪದಕ ಪಡ್ಕೊಂಡಿದ್ದು ತುಂಬ ಸಂತೋಷ ಆಯಿತು. ನಿನ್ನೆ ಅವ್ರ ಮಾವ ಫೋನ್ ಮಾಡಿದ್ರು, ಮಾಡಿಬಿಟ್ಟು ಸರ್ ಹಿಂಗೆ ಅವಾರ್ಡ್ ಬಂದಿದೆ ಸರ್, ಹಿಂಗೆ ತೊಗೊಳ್ತಾ ಇದ್ದೀವಿ, ತೊಗೊಂಡ್ವಿ ಸರ್ ಅಂತ. ಅಲ್ಲ, ಒಂದು ಮಾತು ಹೇಳೋಕಲ್ರಿ, ನಮಗೆ ನಾವು ಬರ್ತಾ ಇದ್ದೀವಿ, ನಮಗೂ ಬರ್ತೇ ಪ್ರತಿ ವರ್ಷ ನಿಮಗೆ ಕಳಿಸ್ತಾ ಇದ್ದಾರೆ ಇನ್ವಿಟೇಷನು. ನಾವೆಂದೂ ಫ್ರೀ ಇರೋದ್ರೆ ಹೋಗ್ತಾ ಇರೋದಿಲ್ಲ ಅಷ್ಟೇ. ಅದರಿಂದ ಅವ್ರು ತಗೊಂಡ್ಮೇಲೆ ಮತ್ತೆ ಆಕೆನೂ ಮಾತಾಡಿದ್ರು. ಎಷ್ಟು ಸಂತೋಷ ಆಯ್ತು ಅಂತಂದರೆ ಅದಕ್ಕಿಂತ ಸಂತೋಷ ಇನ್ನೇನು ಬೇಕಿಲ್ಲ. ಒಂದು ರೀತಿಯಲ್ಲಿ ನಮ್ಮ ಕಾಲೇಜಿಂದಲೇ ಅವ್ರಿಗೆ ಚಿನ್ನದ ಪದಕ ಬಂತು ನಮಗೆ. ಯಾಕೆ 5 ವರ್ಷ ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ, ಅಲ್ಲಿ 2 ವರ್ಷ ಓದಿರ್ತಕ್ಕಂಥದ್ದು ಅರ್ಥಲ್ಲ. ಅದು ನೀವು ಅಷ್ಟೇ ಮುಂದಿನ ದಿನಗಳಲ್ಲಿ ಚಿನ್ನದ ಪದಕವನ್ನು ಪಡೆದ ಮುಖಾಂತರ ವಿದ್ಯಾಸಂಸ್ಥೆಗೆ ಮತ್ತು ಹೆತ್ತ ತಂದೆ ತಾಯಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಪೋಷಕರಿಗೆ ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸ ಮಾಡಬೇಕು. ಯಾವಾಗ ನಿಮ್ಗೆ ಗುರುತಿಸ್ತಾರಪ್ಪ ಅಂದರೆ ಅಂಥ ಸಂದರ್ಭದಲ್ಲಿ ಒಬ್ಬರ ನಮ್ಮ ರಾಜ್ಯದ ಪ್ರಥಮ ಪ್ರಜೆ ರಾಜ್ಯಪಾಲರು ಗೊತ್ತಲ್ಲ? ಅಂಥವರ ಕೈಲಿನ ಚಿನ್ನದ ಪದಕ ಪಡಿತಾರೆ ಅಂತ ಸಾವಿರಾರು ಜನ ಮುಂದೆ, ಅದಕ್ಕಿಂತ ತಂದೆ ತಾಯಿಗಳಿಗೆ ಇನ್ನೇನು ಬೇಕು ಸೌಭಾಗ್ಯ ಇದಲ್ಲ? ಆ ಕೆಲಸ ಮಾಡಿ ಅಂತೇಳಿ. ಯಾಕಂದ್ರೆ ಹುಡುಗರಾಟ ಹುಡುಗರಾಟ ಆಡ್ತಾ ಇರ್ತೀನಿ ನೀವು.
ಅದ್ರಾಗ ಏನ PUCನಲ್ಲಿ ಏನ ಟರ್ನಿಂಗ್ ಪಾಯಿಂಟ್ ಇದು. ಇದರಲ್ಲಿ ಸ್ವಲ್ಪ ಯಾವ್ದು ನೀವು ಡ್ಯಾಮೇಜ್ ಆಯ್ತು, ಇಡೀ ನಿಮ್ಮ ಲೈಫ್ ಸ್ಪಾಯಿಲ್ ಆಗೋಗ್ಬಿಡುತ್ತೆ. ಜೀವನ ಪರ್ಯಂತ ನೀವು ಸಾಯೋವರೆಗೂ ಅದೇ ಚಿಂತೆ ಇರಬೇಕಾಗುತ್ತೆ. ಹಾಗಾಗಿ ಬಹಳ ಒಂದು ದುರಂತದ ಅವಧಿ ಇದು. ಯಾಕಂದ್ರೆ ಅಂತ ಯೌವನಾವಸ್ಥೆಯ ಕಾಲ ಅಂದ್ರೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ PUC ಅಂತಕ್ಕಂಥದ್ದು. ಈಗೆಲ್ಲ ನಿಮ್ಗೆಲ್ಲ ಹೊಸ ಹೊಸ ಆಸೆ ಆಕಾಂಕ್ಷೆ ಇರುತ್ತೆ ನಿಮಗೆ. ಇದು ವಸಂತ ಕಾಲದ ಬುಗ್ಗಿ ಅಂತ ಕರೀತಾರೆ ಈ ಒಂದು ಏಜ್ ಅನ್ನ, ಇವಾಗ ಇದೊಂದು ಯೌವನಾವಸ್ಥೆಯನ್ನ. ಇದರಲ್ಲಿ ನಿಮ್ಮ ಲೈಫ್ ಅನ್ನ ತುಂಬಾ ಕೇರ್ ಹಣಿಸ್ಬೇಕಾಗುತ್ತೆ. ಎಜುಕೇಶನ್ ಅಲ್ಲಿ ಯಾವ ರೀತಿ ಮೂರು ಇದಾವೋ ಸ್ಟೇಜು, ನಿಮ್ ಜೀವನದ ನಾಲ್ಕು ಸ್ಟೇಜ್ ಇದಾವೆ. ಕೇಳಿದಿರ? ನಾಲ್ಕು ಆಶ್ರಮಗಳು ಕೇಳಿದಿರ? ಆ ನಾಲ್ಕು ಆಶ್ರಮಗಳನ್ನ ವ್ಯಕ್ತಿ ಮುಗಿಸ್ಬೇಕು. ಮುಗಿಸ್ಬೇಕು ಅಂದ್ರೆ ಆಯಾ ಆಶ್ರಮದಲ್ಲಿ ಆಯಾ ಕೆಲಸನೇ ಮಾಡಬೇಕು. ನಾವು ಆಟಕ್ಕೆ ಬಿಟ್ಟಾಗ ಹೋಗಿ ಆಡ್ಬೇಕು, ಪಾಠ ಮಾಡ್ಬೇಕಾದ್ರೆ ಪಾಠ ಕೇಳ್ಬೇಕು. ಅಲ್ಲೂ ಅಷ್ಟೇ, ಗೃಹಸ್ಥಾಶ್ರಮ, ಇದು ಬ್ರಹ್ಮಚರ್ಯ ಆಶ್ರಮ. ನೀವೆಲ್ಲ ಬ್ರಹ್ಮಚಾರಿಗಳು ಏನ್ ಮಾಡ್ಬೇಕು? ಓದು ಬರಹ ಎಜುಕೇಶನ್ ಅಷ್ಟೇ. ನೆಕ್ಸ್ಟ್ ಗೃಹಸ್ಥಾಶ್ರಮ, ಮದುವೆ, ಹೆಂಡತಿ, ಮಕ್ಕಳು. ನೆಕ್ಸ್ಟ್ ವಾನಪ್ರಸ್ಥಾಶ್ರಮ, ಮೊಮ್ಮಕ್ಕಳು, ಇನ್ನೊಂದು ಮತ್ತೊಂದು. ಕೊನೆಗೆ ಲಾಸ್ಟ್ಗೆ ಮೊಮ್ಮಕ್ಕಳು ಬೈಸ್ಕೊಂಬೋದು, ಸೊಸೆ ನಿಮ್ಮ ಬೈಯೋದು, ಅವ್ರು ಬೈಯೋದು ನಿಮ್ಮನ್ನ, ಅಲ್ಲಿಗೆ ವಾನಪ್ರಸ್ಥಾಶ್ರಮ. ಗಾಡಿ ಎಲ್ಲರೂ ಹೋಗಿದ್ಮೇಲೆ ನೀವೆಲ್ಲ ಹೋಗ್ತೀರ ಹೇಳ್ರಿ? ಕಾಡಿಗೆ ಹೋಗ್ತೀರ. ಅದು ಸನ್ಯಾಸಾಶ್ರಮ. ಅದು ಕೊನೆಗೆ ವೈರಾಗ್ಯ ಬಂದು ಹೋಗ್ತಾರಲ್ಲ ಕಾಡಿಗೆ ಧ್ಯಾನ ಮಾಡ್ಲಿಕ್ಕೆ, ಸ್ವಾಮಿ ಭಗವಂತ ಇನ್ನೇನು ಬೇಡ, ಜೀವನ ಸಾಕಾಗಿದೆಯಪ್ಪ ಅಂತಾರಲ್ಲ, ಅದು ನಾಲ್ಕನೇ ಹಂತ. ಹಾಗಾಗಿ ಆಯಾ ಟೈಮಲ್ಲಿ ಆ ಒಂದು ಕೆಲಸ ಮಾಡ್ಬೇಕು. ನೀವೇನ ಈ ಬ್ರಹ್ಮಚರ್ಯ ಆಶ್ರಮದಲ್ಲಿ ಓದೋ ವಯಸ್ಸಿನ ಮದುವೆ ಆಗ್ತೀಯ ಅಂತ ಹೋದ್ರೆ ಕೇಳ್ತೀರ, ಮದುವೆ ವಯಸ್ಸಿನಲ್ಲಿ ಓದ್ತೀಯ ಅಂತ ಹೋಗ್ಬಾರ್ದು. ಯಾಕೆ ನಮ್ಮಲ್ಲಿ PUC ಬರ್ತಾರೆ, ಡಿಗ್ರಿ ಬರ್ತಾರೆ, ಮದುವೆ ಆಗ್ಬಿಡ್ತಾರೆ. ಸರ್, ನಾನು ಬಂದು ಎಕ್ಸಾಮ್ ಬರೀತೀನಿ ಸರ್, ಓದ್ತೀನಿ ಸರ್ ಅಂತಾರೆ. ಎಕ್ಸಾಮ್ ಮಾಡಿ ಇಟ್ಕೊಂಡು ಹೋಗಾರೆ, ಸರ್ ಬರೋಕ್ಕಾಗಲ್ಲ ಸರ್, ಪ್ರೆಗ್ನೆಂಟು ಇರಲ್ಲ ಹಂಗೆ ಪರಿಸ್ಥಿತಿ. ಹಂಗೆ ಹಾಗಾಗಿ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದ್ರೆ ಮಾತ್ರ ಉದ್ಧಾರ ಆಗಕ್ ಸಾಧ್ಯ ಇಲ್ಲಿ. ನೀವು ಸುಮ್ನೆ ಬೇಕಾಗ್ಬಿಟ್ಟು ಯಾವ ಟೈಮ್ನಾಗ ಏನೋ ಮಾಡ್ರೆ ನಡೆಯಲ್ಲ ಅದು. ಹಾಗಾಗಿ ನಿಮಗೆ ಯಾವ ಎಜುಕೇಶನ್ ನಮ್ಗೆ ಕೊರತೆ ಇಲ್ಲ. ನೀವು ಏನ್ ಬೇಕಾದ್ರೂ ಕೇಳಿ, ಯಾವ ಸಿಟಿಯಾಗಿ ಮಾಡ್ತಾರೋ ಪಾಠನ ಅದಕ್ಕಿಂತ ಒಂದ್ ಕೈ ಮಿಗಿಲೇ ನಾವು. ಯಾರಿಗೆ ನಾವು ಕಡಿಮೆ ಇಲ್ಲ, ಆ ಥರ ಪಾಠನೂ ಮಾಡ್ತೀವಿ. ನಿಮ್ ಪ್ರತಿಯೊಂದು ಪ್ರಶ್ನೆ ಯಾವ ಬೇಕಾದ್ರೂ ಕೇಳ್ರಿ, ಅದಕ್ಕೆ ಆನ್ಸರ್ ಹೇಳ್ತೀವಿ. ಒಟ್ಟಾರೆ ಬಂದಿದ್ದೀರ, ಬಂದ್ಮೇಲೆ ಹಾಳಾಗ್ಬಾರ್ದು ಅಷ್ಟೇ. ಬರಬಾರ್ದು, ನಮ್ ತಗ ಬಂದ್ಮೇಲೆ ಹಾಳಾಗ್ಬಾರ್ದು. ಯಾಕಂದ್ರೆ ನೆನ್ನೆ ಹುಡುಗಿ ಕಾಣ್ತಲ್ಲ ಯಾರೋ ದೊಡ್ಡಬಾಣಿಗೆರೆ ಅಖಿಲ ಅಂತಾನ, ಹುಡುಗಿ 5 ವರ್ಷ ಇಲ್ಲೇ ಓದಿದ್ದು PUC arts student. ನಿನ್ನೆ MA in Kannada rank ಬಂತು, ರ್ಯಾಂಕ್.
ಸುಸ್ವಾಗತ. ನೀವೇನ್ ಕನಸನ್ನ ಇಟ್ಕೊಂಡು ಬಂದಿದ್ದೀರಾ, ಆ ಎಲ್ಲಾ ಕನಸುಗಳು ಈಡೇರ್ಲಿ ಅಂತ ಆಶಿಸ್ತೀನಿ. Thank you.
ಹಲವಾರು ರೀತಿಯಾದಂಥ ಕನಸುಗಳನ್ನು ಹೊತ್ಕೊಂಡು ಈ ಸಂಸ್ಥೆಗೆ ದಾಖಲಾಗಿದ್ದೀರಾ. ಕನಸುಗಳೆಲ್ಲವೂ ಕೂಡ ಈಡೇರಲಿ ಅಂತ ಹೇಳ್ಬಿಟ್ಟು ಸಂಸ್ಥೆ ಪರವಾಗಿ, ಎಲ್ಲ ಉಪನ್ಯಾಸಕ ವೃಂದದ ಪರವಾಗಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.